ಲೇ ವಿಮಲಿ, ಎಲ್ಲೋಗ್ಯಾನ ನಿನ್ ಗಂಡ? ಯವ್ವ, ಯಾಕೆ ಬೇ ಹಂಗೆ ಬೈತಿ ನನ್ನ ಗಂಡಗ? ಚರ್ಗಿ ತೊಗೊಂಡೋಗ್ಯಾರ ಬೇ. ಅನ್ನ ಅವ್ರನ್ನ ದಾರಿ ಕಾಯಕತ್ತಿದ್ದೆ, ಇಟ್ಟತ್ತಾತ್ರಿ ಇನ್ನೂ ಬರಲಿಲ್ಲ, ದಾರಿಗಿರಿ ಏನ್ರ ತಪ್ಸ್ಕೊಂಡ್ರನ ಅಂತಂದು. ಅಯ್ಯೋ ಹೌದಾ? ಅಯ್ಯ ಪಾಪ, ಕೈ ಹಿಡಿದು ಕರ್ಕೊಂಡು ಹೋಗ್ಬಿಡ್ಬೇಕಿಲ್ಲ ಚರ್ಗಿ ತೊಗೊಂಡು. ಸಣ್ಣ ಹುಡುಗ ನೋಡಿ ನಿನ್ ಗಂಡ ದೊಡ್ಡ ದಾರಿ ತಪ್ಸ್ಕೊಂತಾನ. ನಮ್ದೇನು ದೊಡ್ಡ ಪ್ಯಾಟ್ ಕೆಟ್ಟತ್ ನೋಡು, ಹೇಗ ದೊಡ್ಡ ದೊಡ್ಡ ಸಂಧಿ ಗೊಂದಿ ಅದಾವು ನಮ್ಮ ಊರಾಗ, ತಪ್ಸ್ಕೊಂಬಿಡ್ತಾನ ಪಾಪ ನಿನ್ ಗಂಡ. ದಾರಿ ಕಾಯಕತ್ತಾನ ದಾರಿ ಹೋಗೋಗ. ತಗೊಂಡೋಗು ಅಂಗಡಿ ಕಟ್ಟಿ ಹತ್ರ ಮಕ್ಕೋ. ಅಲ್ಲಲ್ಲೇ ಈ ಕೂಸು ಯಾಕೆ ಇಲ್ಲಿ ಕಟ್ಟಿಲೆ? ಆ ನೀ ಇಬ್ರು ಹೊರಗೆ ಮಕ್ಕೊಂಡ್ರೆ ಮತ್ತೆ ನಾವು ಇದನ್ನ ಬಾಗ್ಲ ಹಾಕೋತೀವಿ. ಇನ್ನು ನಾ ಎದ್ದು ಕುಂದ್ರಲ್ಲ, ನೀ ಈ ಕೂಸು ನೋಡ್ಕೊಳಕ ಕರ್ಕೊಂಡು ಹೋಗೋದನ್ನ ಅಲ್ಲೇ ಮಲಗ್ಸ್ಯಾರ ಇಬ್ರು ಗಂಡ ಇಂತಿ. ಇಲ್ಲವ, ಅವ್ರೇನೋ ಅಂಗಡಿ ಕಟ್ಟೆ ಮಕ್ಕೊಳಕ್ ಒಲ್ರಂತ, ಅಲ್ಲಿ ಭಾಳ ಸೊಳ್ಳೆ ಕಡಿತಾವಂತ, ಡಾಮರ್ ಅದಾವಂತ ಕಡಿತಾವು, ನಾವು ಅಲ್ಲೇ ಅಂದ್ರು. ಆಮೇಲೆ ಕೂಸಿಗೂ ಸೊಳ್ಳೆ ಕಡಿತಾವು, ಬೇಡ ಮಚ್ಚರ್ದಾನಿ ಗಿಚ್ಚರ್ದಾನಿ ಏನೂ ಇಲ್ಲ ನಿಮ್ಮ ಮನ್ಯಾಗ, ಇಲ್ಲೇ ಒಳಗ ಮಕ್ಕೊಳೋಣ ಅಂದಾರ. ಅವರು ಇಲ್ಲೇ ಮುಕ್ಕೊಂತಾರಂತ ಬೇ. ಮತ್ತು ನಾವೆಲ್ಲಿ ಮಕ್ಕೊಳ್ಳನ್ಲೇ? ನಾನೆಲ್ಲಿ ಮಕ್ಕೋಬೇಕ್ಲೇ ವಿಮಲಿ? ನೀವೆಲ್ಲಿ ಮಕ್ಕೊಂಡ್ರ? ಇಲ್ಲವ, ನನಗೆ ನಿದ್ದೆ ಬರುದಿಲ್ಲ. ಹಂಗೆಲ್ಲ ಗಂಡು ಮಕ್ಳಿದ್ರೆ ನಿದ್ದೆ ಹೆಂಗ್ ಬರುತ್ತಾ? ನೀವಿಬ್ರು ಅಲ್ಲಿ ಹೊರಗೆ ಮಕ್ಕೋರಿ, ನಾವಿಲ್ಲಿ ಬಾಗ್ಲು ಹಾಕೊಂಡು ಆರಾಮ್ ಮಕ್ಕೊಂತೀವಿ. ಆಮೇಲೆ ಏನೋ ಅಂತಾರಲ್ಲ. ಯವ್ವ, ನಿನ್ನ ಸಣ್ಣ ಮಗಳಿಗೆ ಹೇಳು ಮರ್ಯಾದಿಂದ, ಅವರು ಮಕ್ಕೊಂತಾರಂತಿಲ್ಲಿ. ನೀ ಹೋಗಿ ನೀನು ಅಂಗಡಿ ಕಟ್ಟಿ ಮೇಲೆ ಮಕ್ಕೊಂಬಿಡು ನೀನು ಅವ್ವ. ಎಲ್ಲ ಇವಳ ನಾನೇ ಅಂಗಡಿ ಕಟ್ಟೆ ಮಕ್ಕೊಳ್ಳೆ ಸೊಳ್ಳಿ ಕೆಡ್ಸಿ ಅಂತ ನನಗೇನೈತಿ ದರ್ದ್? ಅಲ್ಲಲ್ಲೇ ನಂದು ಇಲ್ಲಿ ಮಂಚ ಐತಿ, ನಾ ಚಂದಾಗ ಮಂಚದ ಮೇಲೆ ಮಕ್ಕೊಂತೀನಿ. ಒಂದು ಕೆಲಸ ಮಾಡ್ರಿ, ನೀನು ನಿನ್ನ ಗಂಡ ಹಾಸ್ಕೊಂಡು ಕೆಳ ಮಕ್ಕೋರಿ, ನಾನು ನನ್ನ ಮಗಳು ಹೆಂಗ ಒಂದೀಟು ಅನುಸರಿಸ್ಕೊಂಡು ಮ್ಯಾಗ ಮಕ್ಕಂತೀವಿ ಮಂಚದ ಮ್ಯಾಗ. ಬಾರಿ ಬಿಡು ನಿಂದು. ಯವ್ವ ಹಂಗ್ಯಾಕಂತೀಬೇ? ಅವ್ರಿಗೆ ಮಂಚದ ಮ್ಯಾಗ ಮಕ್ಕೊಂಡ ರೂಢಿ ಇರೋದು ನಮ್ಮ ಮನೆಯವ್ರಿಗೆ. ಒಂದಿಷ್ಟು ದಿನ ಇವ್ರು ಇರೋವರೆಗೂ ನಿನಗೆ ಅನುಸರ್ಸ್ಕೊಂಡು ಹೋಗೋಕ್ಕಾಗಲ್ಲ ಅಂಬೆ. ಯವ್ವ, ನೀನು ನಿರ್ಮಲಿ ಅಂಗಡಿ ಕಟ್ಟೆ ಮಕ್ಕೋರಿ, ನಾನು ಇವರಿಲ್ಲೇ ಮಕ್ಕೊಂತೀವಿ, ಕೂಸು ಇಲ್ಲೇ ಇರುತ್ತ. ಇವರು ಹಂಗ ಹೇಳಾರ ಅಲ್ಲಿ ಒಲ್ರಂತವ್ರು ಮಕ್ಕಣಕ. ಹೋದ್ ಸರಿ ಬಂದಾಗ ಮೈಯೆಲ್ಲ ಗಾದ್ರಿ ಗಾದ್ರಿ ಆಗಿದ್ವು, ಅದಕ್ಕೆ ನಾವು ಅಲ್ಲೇ, ಆಮೇಲೆ ತಂಡಿನೂ ಆಗತ್ತಾ, ನಾನು ಇಲ್ಲೇ ಒಳಗ ಮಕ್ಕೋತೀನಿ ಅಂದಾರ. ಲೇ ಅಲ್ಲಿ ನಿನ್ನ ಗಂಡ ಹೋಗ ಮಾತಾ ಇಲ್ಲ, ರೊಕ್ಕ ಕೊಡೋವರೆಗೂ ಹೋಗಲ್ಲ ಅಂತನ. ಇನ್ ರೊಕ್ಕ ಯಾವತ್ತು ಕೊಡ್ತಾವ, ಏನ್ ಕತಿ, ಹೆಂಗ್ ಹೇಳ ನಾನು? ಅಲ್ಲಿವರೆಗೂ ನಾನು ಅಂಗಡಿ ಕಟ್ಟೆ ಮಕ್ಕೋಬೇಕ ಸೊಳ್ಳಿ ಕರ್ಸಿ ಅಂತ? ಇಲ್ಲವ ಯವ್ವ, ಹೋಗು ಹೋಗು. ನಾನು ಮಕ್ಕೊಳ್ಳಲ್ಲೇ, ನಾನು ಮಕ್ಕೊಳ್ಳಲ್ಲ ನೋಡು. ಯವ್ವ, ನಮ್ಮ ಮನೆಯವ್ರು ಬಂದಾರ, ಅವ್ರ ಮುಂದೆ ಏನಾರ ಹಂಗೆ ಹಿಂಗಂದೆ ಅಂದ್ರೆ ನೋಡು ಮತ್ತ ನಾನಂತೂ ಮನೇನ ಬಿಟ್ಟು ಹೋಗ್ತೀನಿ. ನನ್ನ ಗಂಡ ಏನ್ರ ಅಂದ್ರೆ ನಾವು ಸುಮ್ಮನೆ ಇರೋದು ನೋಡು. ಯವ್ವ ನೋಡ್ಬೆ, ಇನ್ನ ಚಂದಾಗ ಈಕಿ ಮರ್ಯಾದೆನೂ ಕೊಡೋದಿಲ್ಲ ಏನಿಲ್ಲ. ಮೂರು ಹೊತ್ತು ಕಸ ಮುಸ್ರಿ ಮಾಡ್ಸ್ಕೊಂಡ ನಮ್ಮ ಮನ್ಯಾಗ. ಆ ಮತ್ತದೊಂದು ತಂದು ಈ ಕೂಸು ಒಂದು ಜೋಡ್ ಮಾಡಿ ಇಲ್ಲಿ ನೇತ್ ಹಾಕಿ ಕುಂತಾನ ಅಂತವಂಗನ ಇಂಥ ಪರಿ ಈಕಿ ಎಲ್ಲದಕ್ಕೂ ಬೆಂಬಲವಾಗಿ ನಿಂತಾಳ. ಇನ್ನ ಏನಾರ ರೊಕ್ಕನೂ ಬೇಡ ಏನು ಬೇಡ, ನೀ ಹೆಂಗದಿ ಹಂಗ ಇಷ್ಟ ಅಂತಂದಿದ್ ನೆಂದಿದ್ರ ಗಂಡ ಯವ್ವ ಏನ್ ಕುಣ್ದ ಬಿಡ್ತಿದ್ಲನ ತೆಗಿಯತಕ್ಕ ತೆಗಿಯತಕ್ಕ.
ನಾನು ಅದನ್ನ ಅಂತೀನಿ ಒಳ್ಳೆ ನಿರ್ಮಲಿ, ನಾನು ಅದನ್ನ ಅಂತೀನಿ. ಹೋಲ್ಬಿಡು, ಇನ್ನೇನು ಮಾಡೋಕ್ಕಾಗತ್ತ, ಹಾಳಾಗಿ ಹೋಗಲ್ರಕ್ಕ, ಎಲ್ಲರೂ ಯಾಕ ಮಕ್ಕೊಳ್ಳಿ ಬಾ, ಹೆಂಗಾರ ಏನ್ರ ಮಾಡೋಣ. ನಾಳೆ ಮುಂಜಾನೆ ಲೇಟತ್ತಿದ್ರು ಯಾವ ಅಂಥವು ಸೀರೆನೂ ಇಲ್ಲ, ಅವು ಟೆರ್ಕಾಡ್ದಂಥವು ಇದ್ವು. ಈಕಿ ಲಕ್ಷ್ಮಿ ಯಾವ ಅದಾವ ನೋಡೋಣ. ತಗ ತಗ ತೆಗೆದು ಒಂದು ಎರಡು ಸೀರೆಗ ಆಗತ್ತೊಂದು ಮಚ್ಚಿರ್ತಾನೆ. ಮೊದ್ಲು ಕುಂತ್ಕೊಂಡು ಹೊಲಿತೀನಿ ಕೈಲೆ. ಹೊಲದ್ನಿ ಅಂದ್ರ ಕಟ್ಟಿಗೆ ಮಕ್ಕೋಬೋದು ಅದನ್ನ, ಇಲ್ಲ ಅಂದ್ರೆ ಯಾವ ಸೊಳ್ಳಿ ಕಟ್ಸಂತಾನೆ. ಇನ್ನ ತಗೋ, ಈಕಿ ಗಂಡ ಇಲ್ಲೇ ಇಲ್ಲೇ ಇನ್ನ ನಮ್ಮ ಮನ್ಯಾಗನ. ಬೇ ನೀನು ಈಕಿ ಗದ್ದಲ್ದಾಗ ನನ್ನ ಮದ್ವಿದೇನು ಯೋಚನೆ ಮಾಡುವಲ್ಲಲ್ ಬೇ. ಅಯ್ಯೋ ನಿನ್ನ ವಿಷಯನ ಮಾತಾಡಕತ್ತಿದ್ವಿ ನಾವು ನಿಂಗವಕ್ಕನ ಜೊತೆಗೆ. ರೀ ಬರ್ರಿ ಒಳಗ, ಯಾಕೆ ಅಲ್ಲೇ ನಿಂತ್ರಿ?
ಏ ತಡಿ ಮಾರಯ್ಯ, ಯಾಕ ಹೊಟ್ಟೆ ಸಾಪಾಗಿಲ್ಲ. ಬ್ಯಾಡ ಬ್ಯಾಡ ಅಂದ್ರೂ ತಿನ್ ತಿನ್ನಂತ ತಿನ್ನಿಸ್ತೀರಿ, ತಿಂದೀಗ ಯಾಕೋ ಹೊಟ್ಟೆ ಸಾಪಾಗೋಲ್ ತಡಿ. ಒಂದಿಟ್ಟು ಇಲ್ಲೇ ಗಾಳಿಗೆ ಅಡ್ಡಾಡ್ತೀನಿ, ಆಮೇಲೆ ಬಂದು ಮಕ್ಕೋತೀನಿ ಅಂತ.
ಏನು ನಿಂಗವ್ನ? ಯವ್ವ, ಆ ಮುದುಕಿ ಸವಸಕ್ಕೆ ಹೋಗ್ಬೇಡವೆ ಯವ್ವ, ಹೇಳ್ತೀನಿ ಕೇಳು. ಈಗ ನಮ್ಮ ವಿಮಲ ಒಂದು ಮಾಡಿ ಕುಂತಾಳಲ್ಲ, ಹಂಗ ನಂದು ಒಂದು ಏನರ ಮಳೆ ಮಾಡಿ ಮುರ ಹೊಟ್ಟಿ ಮಾಡೇ ಕುಂದಿರ್ತಾಳ ಆಕಿ. ಆಕಿಗೆ ಅದೇನೋ ಒಂಥರ ಖುಷಿ ಆಕಿಗೆ, ಬೇರೆ ಹೆಣ್ಮಕ್ಳು ಇದು ಹಾಳು ಮಾಡೋದ್ರಾಗ ಅಂದ್ರೆ ಮಂತನ್ ಮುರಿಯೋದ್ರಾಗ. ಅಲ್ಲ ಅದೇನ ಖರೆ, ನಾನು ಅದನ್ನ ಅಂದ್ ಬಂದಿನ್ಲ. ಈಗ ನನಗೇನು ಉಪಾಯ ಕೊಟ್ಲು ಗೊತ್ತ ನೀವತ್ತು ನಿಂಗವ? ಯವ್ವ ಏನು ಉಪಾಯ ಕೊಟ್ಲು ಬೇ? ನೀನ ನಿನ್ ತಲೆ ಓಡಾಕತ್ತೈತಿ ಯವ್ವ. ಅಂತಿಂತವ್ ನಾನಂತ್ರು ಮದುವೆ ಆಗಲ್ಲವ ಯವ್ವ. ಈಗ ನೋಡೀಗ ಅದು ಬೇಕಿತ್ತು ಮದುವೆ ಅಲ್ಲಾರ್ದ ಮನೆಯಾಗಿರೋದು. ಈಗ ನೋಡು ಒಳ್ಳೆ ಕತ್ತಿ ಕತ್ತಿ ತಿರುಗಂಗೆ ತಿರುಗಿಸ್ತಾನಕ್ಕಿನ್ನ, ಗಣ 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 ತಿರುಗ್ಬೇಕು ಆಕಿ ಗಂಡನಿಂದ. ಏನು ಒಂದು ಹಂಗ ವಿಮಲಿ ನೀರು ಕೊಡು ಅಂತಾನ, ಒಮ್ಮೆ ವಿಮಲಿ ಕಾಲೇಜಿಗಂತಾನ, ಒಮ್ಮೆ ವಿಮಲಿ ಅದು ಮಾಡು, ಒಮ್ಮೆ ವಿಮಲಿ ಇದು ಮಾಡು, ಒಮ್ಮೆ ವಿಮಲಿ ಕೂಸತ್ತು. ಅಯ್ಯೋ ಕರ್ಮವೇ, ಈ ಸುಖಕ್ಕೆ ಯಾಕೆ ಯವ್ವ ಮದುವೆ ಆಗ್ಬೇಕು? ಅದಕ್ಕಲೇ ಅದಕ್ಕ ನಮ್ಮ ನಿಂಗವಕ್ಕ ಭಾರಿ ಅಂದ್ರೆ ಭಾರಿ ಒಂದು ದೊಡ್ಡದೊಂದು ಉಪಾಯ ಕೊಟ್ಲು. ಏನು ಹೇಳೋದು? ಈಗ ಈಕೆ ನಮ್ ಗಿರ್ಜಾ ಹೋದಾಳಲ್ಲ, ಅವ್ರ ತಂಗಿಗೆ ಒಂದು ವರ ನೋಡೈತಿ, ನೆನಪೈತೆ ನಿಂಗ? ಅವಂಗೇನ ಕಣ್ ಕಾಣಲ್ಲ ಅಂತಲ್ಲ, ಗೊತ್ತೈತೆ ಹೇಳು. ಅವಂಗ ಹೆಂಗಾರ ಮಾಡಿ ನಿನ್ನನ್ನು ಕೊಡು ಅಂದ್ಲು. ನಾನು ನೀನು ಹ್ಞೂ ಅಂದ್ಬಿಟ್ಟೇನ? ಯವ್ವ ನಾನಂತ್ರ ಕುಡ್ಡನ್ ಮದುವೆ ಹೋಗಲ್ಲವ, ನೀ ಏನಾರ ಅನ್ನ ಬೇಕಾರ ಅವಂಗ ಎಷ್ಟರ ಆಸ್ತಿ ಇರುವಲ್ಲಕ್ಕ, ನನಗಂಕರು ಗೊತ್ತಿಲ್ಲ, ಅವ ಲಕ್ಷಾಧಿಪತಿಯರಾಗಿರುವಲ್ಲಕ್ಕ, ಅವ ಎಂಥ ಸಾವ್ಕಾರರಾಗಿರುವಲ್ಲಕ್ಕ, ನಾನಂತೂ ಮದುವೆ ಹೋಗಲ್ಲವ ಅವನ್ನ. ಅಯ್ಯ ನೀನ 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 ಅದಕ್ಕೆ ನೀನು ಬುದ್ಧಿಲ್ಲ ಅನ್ನೋದು ಅಲ್ಲ. ಆಕಿ ಹೇಳಿದ್ದೇನ ಹೌದು, ಆಕಿ ಹೇಳಿದ್ ಕರೆಕ್ಟ್, ನಾ ಒಪ್ಕೋತೀನಿ. ಯಾಕಂದ್ರೆ ಈಗ ಅವಂಗ ಕಣ್ ಕಾಣೋದಿಲ್ಲ, ಹೌದಾ? ಒಂದು ಇನ್ನೊಂದು ತಾಯಿ ಮಗ ಇಬ್ಬರೇ ಇರ್ತಾರ, ಅಕ್ಕ ತಂಗಿಯರು ಬರೋದು ಹೋಗೋದು ಮಾಡ್ತಾರಂತ, ಆದ್ರ ಅಂತ ಬರೀ ಏನು ಕಾಟಿಲ್ಲಲೇ. ಈಗ ಇದ್ರಾಗ ಏನಾಗೈತಿ, ಈಕೆ ನಮಗೆ ಮೋಸ ಮಾಡಿ ಮಾಡ್ಬಿಟ್ಲು ನಿಂಗವ. ಇದು ಇವ್ರ ಮನೆತನದಲ್ಲಿದೀಗ, ಇದು ಬ್ಯಾರೆನ. ಹುಡುಗ ತಾಯಿ ಭಾಳ ಒಳ್ಳೆಯರ್ದಾರ, ನಾನು ಕೇಳೀನಿ. ಇದು ಬಂದಿತ್ತಲ್ಲ ಅವತ್ತು ಗಿರಿಜಿ ಲಕ್ಷ್ಮಿ ಮುಂದೆ ಹೇಳೋದ್ನ ಕೇಳೀನಿ, ಚಲೋ ಐತಿ. ಅದು ಮತ್ತು ನೀವು ಒಪ್ತೀಯ ಇಲ್ಲ ಅಂತ ನಾನು ಮನಸ್ಸು ಮಾಡಿಲ್ಲವ. ನೋಡ್ಲೆ ಮತ್ತ ಮಾಡ್ಕೊಂತೇನ ಅವನ್ನ? ಯವ್ವ, ಅವ್ರ ಮನ್ಯಾಗ ಕುಪ್ರಿಗೆ ಹೊನ್ನಿರ್ವಲ್ದಕ್ಕ ಒಲ್ಲೆ ನಾನು. ಅವರು ಸಿಂಹಾಸನದ ಮ್ಯಾಗ ಕುಂದ್ರಿಸ್ವಲ್ಲಕ್ ನನ್ನ, ಆದ್ರೂ ಒಲ್ಲೆ ಆತ. ನಾನು ಕಣ್ಣೆಲ್ಲರ ಕುರುಡನ್ ಮದುವೆ ಆಗಕ್ಕೆ ತಯಾರಿಲ್ಲ. ನಾನು ಹುಚ್ಚಿ ಅಲ್ಲ, ನಾನು ಗಿರ್ಜಾವನ್ ತಂಗಿ ಹಂಗ ನಾನು ಹುಚ್ಚಿ ಅಲ್ಲ, ನನ್ನ ಕೈಲಿ ಆಗೋದಿಲ್ಲ. ಮುಗೀತಾ ಮುಗೀತಾ? ಆತು ಬಿಡ, ನೀನಿಷ್ಟ. ನಡಿ ಹೊರ ಮಕ್ಕೋಣ, ಏನು ಮಾಡೋದೈತಿ ನಮ್ಮ ಹಣೆ ಬರ್ನ ಇಟ್ಟು ನಡಿ.
ಏಕ ಸರನ ಬೆಸ್ಗೆ ಹಾಕ್ಸ್ಕೊಂಡ್ ಬಂದ್ರೇನ?
ಹ್ಞೂನವ್ವ, ಬೆಸ್ಗೆ ಹಾಕ್ಸ್ಕೊಂಡ್ ಬಂದ್ವಿ. ಈಕಿ ನಮ್ಮ ಕವಿತವನು ಇಲ್ಲ ಹೋಗಿ ಬರ್ತೀನಂತ ಹೋದ್ಲು, ಅವನು ಈರಣ್ಣನು ಹೋದ, ಮತ್ತು ನಾವು ಒಬ್ಬಾಕೆ ಬಂದೆ.
ಅಯ್ಯಯ್ಯ, ಭಾಳ ಹೊತ್ತಾಗಿತ್ತಲ್ವೇ, ಎಲ್ಲಿಗೆ ಹೋದ್ಲಕ್ಕಿ?
ಅದೇನ ಚುಟ್ಟ ಕಟ್ಟಿದ್ಲಲ್ಲ, ಅದ್ರದ್ದು ಕೊಟ್ಟಿಲ್ಲ ಅಂತ ಅವರು. 50 ಚುಟ್ಟಕ್ಕೆ 1 ರೂಪಾಯಿ ಕೊಡ್ತೀನಿ ಅಂದಿದ್ರಲ್ಲ, ಕೊಟ್ಟಿಲ್ಲ ಅಂತ. ಅದಕ್ಕೆ ಇವತ್ತು ಬಿಡುದಿಲ್ಲ ಅವನ್ನ, ಇಸ್ಕೊಂಡ ಬರ್ತೀನಿ ಅಂತಂದು ಈಗಲೇ 5 ರೂಪಾಯಿ ಆಗೈತಂತ, ಇಸ್ಕೊಂಡು ಬಂದ ತೀರ್ತೀನಿ ಅಂತ ಹೋತ್ ಹುಡುಗಿ.
ಹೌದವ್ವ, ಭಾಳ ಅಂದ್ರೆ ಭಾಳ ಕಷ್ಟಪಡ್ತದ ಪಾಪ. ಚುಟ್ಟ ಕಟ್ಟಕ ಬರ್ತಿದ್ದಿಲ್ಲ, ಈಗ ಎಷ್ಟು ಚಂದ ಚುಟ್ಟ ಕಟ್ಟತ್ ಗೊತ್ತನ, ಸರ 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 ಅಂತ ಕಟ್ಟತ್ತ. ನನಗ ನೋಡಿ ಅಯ್ಯೋ ಅನ್ಸತ್ತ. ಯಾಕ ನಾಳೆಯಿಂದ ನಾನು ಸಂಜೆ ಗಿಡ್ಸಕ ಒಂದ್ 2 ತಾಸು ಹೂ ಕಟ್ಟಿದ್ರೆ ಆಗತ್ವೆ. ಒಂದು ಕುಚ್ಚು ಹೂ ಕೊಡ್ತಾರ, ಒಂದು 5 ರೂಪಾಯಿ ಕೊಡ್ತಾನ, ಒಂದು ಹೂ ಕುಚ್ಚು ಹೂ ಕಟ್ಟಿದ್ರ ಮತ್ತೆ ಅದ ಎದಕ್ಕರ ಆಗತ್ತೆ, ಹೌದಿಲ್ಲ?
ಅಷ್ಟು ಮಾಡು, ಹೂ ಹಾಕಂತ ಹೇಳ್ಬಿಡು. ಯಾವ ಕೆಜಿ ಗಂಟ್ಲೆ ಹಾಕ್ತಾನ್ಲಿ, ಕೆಜಿಗೆ 5 ರೂಪಾಯಿ ಕೊಡ್ತಾನವ.
ಹಾಂ, ಕೆಜಿಗೆ 5 ರೂಪಾಯಿ ಕೊಡ್ತಾನ. ಮತ್ತು ನಾ 1 ಕೆಜಿ, ನೀ 1 ಕೆಜಿ, ಕವಿತ 1 ಕೆಜಿ ಕಟ್ಟಿದ್ರ ಆತಲ್ಲ, ಹಾಗೆ ಬಿಡುತ್ತೆ. ಮತ್ತು ಆತೇನು ಅಳಿಮಯ್ಯ ಮನೆಯಿಂದ ಹೊರಗೆ ಹೋಗೋದು ಡೌಟ್ ಐತೆ ನನಗೆ, ಡೌಟ್ ಅಂತ.
ನನಗೂ ಅದ ಸಂಶಯವ. ಯಾಕಂದ್ರೆ ಈಕಿ ನಮ್ಮತ್ತಿ ಯಾವಾಗ 5,000 ಕೂಡಿಸ್ಬೇಕು, ಯಾವಾಗ ಅವ್ನು ಕೊಡ್ಬೇಕು, ಅವ ಯಾವಾಗ ಮನೆ ಬಿಟ್ಟು ಹೋಗ್ಬೇಕು. ಅವನು ಗಟ್ಟುಳದ ನೋಡ್ಲೆ ಲಕ್ಷ್ಮಿ, ಹೌದಿಲ್ಲ? ಕೂಸ್ ಕರ್ಕೊಂಡು ಬಂದ. ನಾನು ಮೊದ್ಲು ಯೋಚನೆ ಮಾಡಿದ್ದೇನಂದ್ರ ಕೂಸ್ ಬಿಟ್ಟು ಹೊಕ್ಕನ ಅಂತ ಅನ್ಕೊಂಡಿದ್ದೀನಿಲ್ಲ ನಾನು. ಆದ್ರ ಅವ ಗಟ್ಟುಳದ ನೋಡು, ಒಮ್ಮಕ್ಳೆ ಕೂಸ್ ಜೊತೆಗೆ ನಾನು ಇರ್ತೀನಿ ಅಂದ್ಬಿಟ್ಟ. ಅಂದ್ರೆ ಮತ್ತೆ ಕೂಸು ಒಂದೇ ಇತ್ತಂದ್ರೆ ಈಕಿ ಏನು ಬದುಕ ಬರೋದಿಲ್ಲ. ಕೂಸಿಂದ ಏನು ಒಂದು ಗುಟ್ಟುಗೆ ಹಾಲು, ಮತ್ತೆ ಏನೂ ಆಗೋದಿಲ್ಲ ಕಷ್ಟ ತೀರಾ ಅಂತಂದು ಹಿಂಗೆ ಉಪಾಯ ಮಾಡ ನೋಡ್ಲೆ ಅವ. ಭಾರಿ ಬೇರಿಕೆದಾನ ನಮ್ಮ ವಿಮ್ಲಿ ಗಂಡ ಏನ ಅನ್ನ.
ಹ್ಞೂನವ್ವ, ನಾನಂದ್ರ ಖರೇನ ಭಾಳ ಅಂದ್ರೆ ಭಾಳ ಅದೃಷ್ಟ ಮಾಡೀನಿ. ನಮ್ಮ ಸುನೀತಿಗೆ ಹೆಂಗ ಚಲೋ ಮನೆ ಸಿಕ್ತಲ್ಲ, ಖರೇನ ಭಾಳ ಖುಷಿ ಆತ. ಯಾಕ ಹೆಂಗೂ ಮತ್ತು ಹೊರಗೆ ಬಂದೀವ, ನಾಳೆ ಈ ಹುಡುಗಿರ್ದು ಸಾಲಿಲ್ಲ, ಹೋಗಿ ಬಂದ್ಬಿಡನ್ರೆ ಅವ್ರ ಊರಿಗೆ.
ಅಲ್ಲಲ್ಲಿ 4 ಮಂದಿ ಊರಿಗೆ ಹೋದ್ರ ಕಂಡಾಪಟ್ಟಿ ಬಸ್ ಚಾರ್ಜ್ ಆಗತ್ ಬಿಡ. ಮತ್ತು ಬಸ್ ಚಾರ್ಜಿಗೆ ರೊಕ್ಕ ಬೇಕಲ್ಲ.
ಏನು ಮಾಡ್ದವ ಮತ್ತೀಗ ಏನು ಮಾಡೋದೈತಿ?
ಬಿಡು, ಯಾಕೆ ತಲೆ ಕೇಶಂತಿ? ಶಾನ್ ಬೋಗ್ರು ಹೇಳಿದ್ರ ಅವರ ಒಂದು ಥಿಯೇಟರ್ ಕೊಡ್ತಾರೆ. ಒಂದು ಏನರ ಒಂದು ಕೆಲಸ ಮಾಡ್ಕೊಡ್ತೀವ್ರಿ ಅಂದ್ರ ಆತ. ಹಸ ಮಾಡೋ ಗಿಸ ಮಾಡೋ ಇರ್ತಾವಲ್ಲ, ಮಾಡಿಕೊಟ್ಟು ಮುಟ್ಸಿದ್ರ ಆತ. ಏನಂತಿದಿ?
ಮತ್ತಾಗ ನಿಂತ ಮೆಟ್ಟಕಿನ ಮ್ಯಾಗ ಅಂದ್ರ ಬುತ್ತಿ ಬರ್ಲಿ ಏನೂ ಆಗುದಿಲ್ಲ ಅಲ್ವೇ? ಮತ್ತೆ ಹಾಗ ಖಾಲಿ ಕೈ ಬೀಸ್ಕೊಂತ ಹೋಗೋದಾಗತ್ತಾನ. ಏನು ಮಾಡೋಣ?
ಅದಕ್ಕೆ ಯಾಕೆ ತಲೆ ಕೇಶಂತಿಲೆ? ಮುಂಜಾನೆ 3ಕ್ಕೆ ಎದ್ರಾತ. ಎದ್ದು ನೀನೊಂದು ನಾನೊಂದು ನಮ್ಮ ಕವಿತೆ ಒಂದು ಕೆಲಸ ಮಾಡಿಬಿಟ್ರೆ ಹಾಗೆ ಹೊಕ್ಕವು. ಒಂದು ನಾಲ್ಕು ಚಪಾತಿ, ಒಂದು ನಾಲ್ಕು ರೊಟ್ಟಿ, ಕಟಕ್ ರೊಟ್ಟಿ ಅಂತ ಅದಾವ ಮಾಡಿಟ್ಟಿದ್ವು. ಮತ್ತು ನಮಗೂ ಮತ್ತು ಹೋಕ್ಕಿವಿ ಹೊಲಕ್ಕೆ ಪಲಕ್ ಅಂತಂದು ನಾನು ಮಾಡಿಟ್ಟಿದ್ದೆ. ಅದಾವು ಅವತ್ತೆರಡು ರೊಟ್ಟಿ, ಅವನೊಂದಿಷ್ಟು ತಗೊಳೋಣ, ಒಂದೆರಡು ಚಪಾತಿ ಮಾಡ. ಈಗ ನೆನೆ ಹಾಕ್ಬಿಡು ಕಾಳಿನ ಪಲ್ಯ ಮಾಡೋಣ, ಒಂದು ಇದ್ರದ್ದು ಮಾಡಿಬಿಡು, ಕೊಳದ ಹಿಟ್ಟಿಂದು ಪಲ್ಯ ಮಾಡಿಬಿಡು, ಮುಗಿದು ಹೊತ್ತು. ಇನ್ನೇನೈತಿ ಜುಣ್ಕ ಮಾಡಿದೆ ಅಂದ್ರೆ.
ಅಷ್ಟೇ ಮಾಡೋಣ ತಗೋಬೆ. ಒಂದು ಮೊಸರನ್ನ ಒಂದು ಮಾಡ್ಕೊಂತೀನಿ, ಹೆಂಗೂ ಹೆಪ್ಪ ಹಾಕಿದ್ದೈತ, ಅಷ್ಟೇ ಮಾಡೋಣ, ತೊಗೊಂಡು ಹೋಗೋಣ. ನಾನು ಭಾಳ ದಿನ ಆಗೈತಿ ನನ್ನ ಮಗಳು ನೋಡ್ಬೇಕನ್ಸಕತ್ಬಿಟ್ಟೈತಿ ಅಕ್ಕ. ಯವ್ವ, ನಾವು ಬರ್ತೀವಿ ಅಕ್ಕನೂರಿಗೆ. ನಾನಂತೂ ಒಟ್ಟ ಅಕ್ಕನೂರು ನೋಡೇ ಇಲ್ಲ. ಯವ್ವ ಯವ್ವ, ನಾವು ಬರ್ತೀವಿ.
ಯವ್ವ, ನಾನು ಬರ್ತೀನಿ ಬೇ. ಯವ್ವ, ಕರ್ಕೊಂಡು ಹೋಗ್ಬೇ, ಈ ಸರಿ ಬಿಟ್ಟು ಹೋಗ್ಬೇಡ.
ಹ್ಞೂ, ನಾಲ್ಕು ಮಂದಿ ಹೋಗನ್ರಿ. ನಿಮ್ಮಿಬ್ಬರನ್ನು ಇಲ್ಲೇ ಬಿಟ್ಟು ಹೋಗುದುಂಟ? ಅದು ನಾವಿಬ್ರು ಯಾರು ಇಲ್ಲಾರ್ದ. ಯವ್ವ, ನಿಮ್ಮಮ್ಮ ಏನಿಲ್ಲ, ಏನು ಮಾಡ್ತಾಳೆ ನಾ ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರನ ಏನರ ಮಾಡಿರ್ತಾಳ ಅಂತಾಕಿ ಇದ್ರಿಗೆ ನಾವು ಬಿಟ್ಟು ಹೋಗುದೈತ? ಇಲ್ಲ, ಓಸ್ರು ಹೋಗುನು. ಆದ್ರೆ ಇಬ್ರು ಮುಂಜಾನೆ ಲಘು ಹೇಳ್ಬೇಕು ನೋಡು. ಲಘು ಎದ್ದು ನಮ್ಗೆ ಹೊರಕ ಕೈ ಜೋಡಿಸ್ಬೇಕು ಅಂದ್ರೆ ಮಾತ್ರ ಕರ್ಕೊಂಡು ಹೋಕ್ಕಿವಿ, ಇಲ್ಲ ಅಂದ್ರೆ ಇಲ್ಲ.
ಹ್ಞೂ, ನಾನಂತೂ ಎದ್ದು ಬಿಡ್ತೀನಿ. ಬೇಕಾದ್ರೆ ರಾತ್ರಿ ಪೂರ ಎದ್ದು ಕುಂದ್ರಂದ್ರೂ ಕುಂತು ಬಿಡ್ತೀನಿ ನಾನು.
ಬ್ಯಾಡಳಪ್ಪ, ಈಗ ಏಟಾಗೈತನ ಹೊತ್ತು, ಮಕ್ಕಳ್ ನಡ್ರಿ. ಮುಂಜಾನೆ ಎದ್ದು ಮತ್ತೆ ಲಗು ಲಗು ಎದ್ದು ಕೆಲಸ ಮಾಡ್ಕೊಂಡು ಬುತ್ತಿ ಕಟ್ಕೊಂಡು ಅಕ್ಕನೂರಿಗೆ ಹೋಗನ್ರಿ ಅಂತ. ಹಾ.
ಹ್ಞೂ ಯವ್ವ, ಹಂಗ ಮಾಡನ್ ತಗೋ.
ಕವಿತಾ ಕೊಟ್ಟನವ ರೊಕ್ಕ ಆತ ರಾಮಣ್ಣ? ಕೊಡಕ್ಕೂ ಅಲ್ಲಂತಾನ. ಏನ್ ಹಂಗ ಎಷ್ಟು ಕಾಟ ಕೊಟ್ಟನ್ ಗೊತ್ತನ? ಅದಕ್ಕ ಜಗ್ಗು ಕಾಡ್ಸಕತ್ಬಿಟ್ಟ. ಒಂದ ಒಂದ್ ಏನ್ ನೋಡು, ಮತ್ತಿನ್ ಬಗಿನರಂಗಿ ನೋಡು, ಎಲ್ಲ ಅದು ಕಟ್ಟಿಟ್ಟಿದ್ ನಾ ಚುಟ್ಟ, ಅದಕ್ಕೆ ನೀರ ಸುರ್ತೀನಂದೆ, ಕೊಟ್ ನೋಡು. ಅಷ್ಟು ಎಷ್ಟು ರೂಪಾಯಿ ಕೊಟ್ಟಾನ ಆತೀಗ? 7 ರೂಪಾಯಿ ಕೊಟ್ಟಂಬೆ. 7 ರೂಪಾಯಿ ಆಗ್ಲಿ, 10 ರೂಪಾಯಿ ಕೊಡ್ಬೇಕು ಹೌದಿಲ್ಲವ? ಅಯ್ಯ, ಅವೇನೋ ಚಲೋ ಕಟ್ಟಿಲ್ಲ ಅಂತ, ದಾರ್ ಚಲೋ ಕಟ್ಟಿಲ್ಲ, ಅದು ಮಡ್ಚಿದ್ ಸರಿ ಇಲ್ಲ ಅಂತೇಳಿ ಮುರ್ಕೊಂಡ್ ಕೊಟ್ಟ ನೋಡ್ಬೆ ಅವ. ಇನ್ನ ಮತ್ತೊಂದು ಚುಟ್ಟ ಕಟ್ಟಲ್ಲವ. ನಾ ರಮೇಶಪ್ಪನ್ ಚುಟ್ಟ ಕಟ್ಟಕ್ ಹೋಗ್ತೀನಿ. ರಮೇಶ್ ಅಣ್ಣ ಆದ್ರ ಸಣ್ಣ ಹುಡುಗರು ಬಿಡು ಅಂತಂದು ಏನ್ ಮುರಿಯೋದಿಲ್ಲ. ಇವ ಬಾರಿ ಬದ್ಮಾಸದನ್ಬಿ ಅವ. ಆತಾಳವ. ಇನ್ನ ಕೆಜಿ ಗಟ್ಲೆ ಹೂ ಹಾಕ್ಸ್ಕೊಂಬಿಡುನ್ರಿ ಅಂತ. ಮತ್ತೆ ಹೂವಕ್ಕೆ 5 ರೂಪಾಯಿ ಕೊಡ್ತಾರ. ಇದು ಚುಟ್ಟ ಕಟ್ಟೋದ್ ಬೇಡ, ಬಗೆಹರಿವಲ್ದ ಯಾಕ? ಸುಮ್ಮನ ಕೆಮ್ಮಿ ಕೆಮ್ಮಿ ಅದ್ರ ವಾಸ್ತಿಗೆ ನನಗೂನು ಎದಿಗೂಡು ನೋಯ್ತೈತಿ. ಚುಟ್ಟ ಕಟ್ಟೋದು ಬೇಡ, ಹೂ ಕಟ್ಟನ್ರಿ ಅಂತ. ಹಾ, ನಾಳೆ ಅಕ್ಕನೂರಿಗೆ ಹೋಗಿ ಬಂದು ಹೂ ಹಾಕ್ಸಂತ ಅಯ್ಯವ.
ಯವ್ವ, ನಾನು ಸಾಲಿಂದ ಬಂದು ನಾನು ಒಂದೆರಡು ತಾಸು ಹೂ ಕಟ್ತೀನಿ ನಾಳ್ಬೆ.
ಹ್ಞೂನಪ್ಪ ಮಗನ, ಖರೇನ ಓಸರು ಕಟ್ಟಿದ್ರಂದ್ರ ನಾಲ್ಕು ಕೈಯಾಗ ಒಂದು ನಾಲ್ಕು ಬಿಲ್ ಇರ್ತಾವು, ತಿನ್ನಕ ಉಣ್ಣಕ ಹೆಂಗ ನಡಿತೈತಿ.
ಅಂದಂಗ ಯಾಕ ಈತ ಇವರಪ್ಪ ಎಲ್ಲೋಗ್ಯಾನ ಅನ್ನೋದು ಪತ್ತೆ ಹತ್ತಿಲ್ಲಲ್ವೇ?
ಏನಾಯ್ತನವ ಯಾರಿಗ್ ಗೊತ್ತು? ಏನೈತನ್ನದ್ರ ಏನು ಏನು ಹಣೆ ಬರ ಬರ್ದಾರ ಯಾರು ಹೇಳು. ನಾಳೆ ಮುಂಜಾನೆ ಅಂತರೂ ಹೋಗುನ್, ನೋಡುನ್ ಏನಾಗತ್ತ ದಾಲಿ.